ಎಲ್ಲರಿಗೂ ನಮಸ್ಕಾರ. ಸನಾತನವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ನನ್ನ ಹಿಂದಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೆ, ಚಾಮುಂಡೇಶ್ವರಿಯ ಆರಾಧನೆ ಈ ಆಷಾಢ ಮಾಸದಲ್ಲಿ ಹೇಗೆ ಒಂದು ದೇವಿಯ ಆರಾಧನೆಯನ್ನು ಮಾಡಬೇಕು ಅಂತ ತಿಳಿಸ್ಕೊಟ್ಟಿದ್ದೆ. ಹಾಗೆ ಸರಳವಾಗಿ ದೇವಿಯ ಪೂಜೆಯನ್ನೆಲ್ಲ ಮಾಡ್ಕೊಂಡ ನಂತರ ನೀವು ತಪ್ಪದೆ ನೀವು ಒಂದು ದುರ್ಗಾ ಯಂತ್ರವನ್ನು ಬರೆದು ಅವತ್ತು ಅಂದರೆ ಆಷಾಢ ಶುಕ್ರವಾರದ ದಿನ ಅದನ್ನು ಕೆಂಪು ಬಣ್ಣದಲ್ಲಿ ಬರೆದುಕೊಂಡು ಅದನ್ನು ಬಿಳಿ ಹಾಳೆಯ ಮೇಲೆ ಬರೆದು ಅದನ್ನು ದೇವಿಯ ಮುಂದೆ ಇಟ್ಟು ಹದಿನಾರು ಸಲ ಹದಿನಾರು ಹೂಗಳನ್ನು ಅಂದರೆ ಕೆಂಪು ಹೂಗಳನ್ನು ಅದಕ್ಕೆ ಯಂತ್ರಕ್ಕೆ ಹಾಕಿ ಪೂಜೆಯನ್ನು ಮಾಡಿ ಅದನ್ನು ಎತ್ತಿ ನೀವು ನೀವು ಹಣ ಇಡುವ ಸ್ಥಳದಲ್ಲಾಗಿರಬಹುದು, ಎಲ್ಲಾದರೂ ಸರಿ ಒಟ್ಟಿನಲ್ಲಿ, ಅಥವಾ ದೇವರ ಮನೆಯಲ್ಲಿ ಇಟ್ಟರೂ ಕೂಡ ಒಳ್ಳೆಯದು. ಇದನ್ನು ಸುರಕ್ಷಿತವಾಗಿ ಎತ್ತಿಟ್ಕೊಳ್ಬೇಕು. ಪುನಃ ಒಂದು ಮುಂದಿನ ಶುಕ್ರವಾರ ಕೂಡ ಪೂಜೆಯನ್ನು ಮಾಡಿ ಇದಕ್ಕೆ ಯಂತ್ರಕ್ಕೆ ಪೂಜೆಯನ್ನು ಮಾಡ್ಕೊಳ್ತಾ ನೀವು ಇದನ್ನು ಇಟ್ಕೊಳ್ಬಹುದು. ಈ ಯಂತ್ರವನ್ನು ಇಟ್ಕೊಳ್ಳೋದ್ರಿಂದ ಬಹಳ ನಿಮಗೆ ಉಪಯೋಗ ಇದೆ. ಮನೆಯಲ್ಲಿ ಏನೇ ಒಂದು ಅಶಾಂತಿ ಇರಲಿ ಅಥವಾ ನಿಮ್ಮ ಜೀವನದಲ್ಲಿ ಏನೇ ಅಡೆತಡೆಗಳಿದ್ರೂ ಕೂಡ ದುರ್ಗಾದೇವಿಯ ಆಶೀರ್ವಾದ ನಿಮಗೆ ಸಂಪೂರ್ಣವಾಗಿ ಸಿಗುತ್ತೆ ಅಂತ ಹೇಳ್ತೀನಿ. ಹಾಗಾಗಿ ನೀವು ತಪ್ಪದೇ ಈ ದುರ್ಗಾ ಯಂತ್ರವನ್ನು ಬರೆದುಕೊಂಡು ಅದಕ್ಕೆ ಹದಿನಾರು ಬಾರಿ ನಾನೀಗ ಹೇಳಿಕೊಡುವಂತಹ ಶ್ಲೋಕವನ್ನು ಹದಿನಾರು ಬಾರಿ ಹೇಳಿ ಹದಿನಾರು ಕೆಂಪು ಹೂಗಳನ್ನು ಈ ಯಂತ್ರಕ್ಕೆ ಸಮರ್ಪಣೆಯನ್ನು ಮಾಡಬೇಕು. ಈ ಶುಕ್ರವಾರ ಮಾಡಿ ಇದನ್ನು ಎತ್ತಿಟ್ಕೊಳ್ಳಿ. ಪುನಃ ಮುಂದಿನ ಶುಕ್ರವಾರ ಇಡೀ ಇದೇ ರೀತಿ ಪೂಜೆಯನ್ನೆಲ್ಲ ಮಾಡಿಕೊಂಡು ನೀವು ಎತ್ತಿಟ್ಕೊಳ್ತಾ ಇರಬೇಕು. ನೀವೇ ನೋಡಿ, ಈ ಆಷಾಢ ಮಾಸದಲ್ಲಿ ನೀವು ಈ ಕೆಲಸವನ್ನು ಮಾಡೋದ್ರಿಂದ ನಿಮ್ಮ ಜೀವನದಲ್ಲಿ ಎಷ್ಟು ಬದಲಾವಣೆ ತರುತ್ತೆ ಅಂತ, ನಿಮ್ಮ ಆರೋಗ್ಯದಲ್ಲಾಗಿರಬಹುದು, ನಿಮ್ಮ ಕೆಲಸ ಕಾರ್ಯಗಳಲ್ಲಾಗಿರಬಹುದು, ಅಥವಾ ನಿಮ್ಮ ಮನೆಯ ಒಂದು ವಾತಾವರಣದಲ್ಲಾಗಿರಬಹುದು, ಅಥವಾ ಎಲ್ಲದರಲ್ಲೂ ಕೂಡ ನಿಮಗೆ ಬಹಳ ಒಂದು ವ್ಯತ್ಯಾಸ ಕಾಣಸಿಗುತ್ತೆ. ಹಾಗಾಗಿ ತಪ್ಪದೇ ಈ ಆಷಾಢ ಮಾಸದಲ್ಲಿ ಈ ಸರಳವಾಗಿರುವಂತಹ ಒಂದು ಪರಿಹಾರವನ್ನು ಮಾಡ್ಕೊಳ್ಳಿ ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ಹಾಗಿದ್ರೆ ಮೊದಲು ಹೇಗೆ ಯಂತ್ರವನ್ನು ಬರೆದುಕೊಳ್ಬೇಕು, ಹಾಗೆ ನಂತರ ಹೇಗೆ ಶ್ಲೋಕವನ್ನು ಹೇಳ್ಕೊಳ್ಬೇಕು ಅಂತ ತಿಳಿಸ್ಕೊಡ್ತೀನಿ, ಬನ್ನಿ. ಯಂತ್ರವನ್ನು ಬರಿಬೇಕು ಅಂದರೆ ಮೊದಲು ಬಿಳಿ ಹಾಳೆಯನ್ನು ತೆಗೆದುಕೊಳ್ಬೇಕು. ಬಿಳಿ ಹಾಳೆಯಲ್ಲಿ ಕೆಂಪು ಬಣ್ಣದ ಒಂದು ಪೆನ್ಸಿಲ್ ಆಗಿರ್ಬೋದು ಅಥವಾ ಪೆನ್ ಆಗಿರ್ಬೋದು, ಕೆಂಪು ಬಣ್ಣದಲ್ಲೇ ನೀವು ಈ ಯಂತ್ರವನ್ನು ಬರೆದುಕೊಳ್ಬೇಕು. ಮೊದಲು ಶ್ರೀಯನ್ನು ಬರೆದುಕೊಳ್ಬೇಕು. ನಂತರ ನೀವು ತ್ರಿಕೋನಾಕಾರವಾಗಿ ಇದು ಈ ಯಂತ್ರ ಬರುತ್ತೆ. ಹಾಗಾಗಿ ಮೊದಲು ಒಂದು ಗೆರೆಯನ್ನು ಈ ರೀತಿಯಾಗಿ ಎಳ್ಕೊಳ್ಬೇಕು. ನಾನಿಲ್ಲಿ ನಿಧಾನವಾಗಿ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಇದೇ ರೀತಿಯಲ್ಲಿ ನೀವು ಮೂರೂ ಕಡೆ ತ್ರಿಕೋನಾಕಾರವಾಗಿ ಗೆರೆಗಳನ್ನ ಎಳ್ಕೊಳ್ಬೇಕು. ನಂತರ ಅದರ ಮಧ್ಯದಲ್ಲಿ ದುಮ್ ಅಂತ ನೀವು ಕನ್ನಡದಲ್ಲಾದರೂ ಬರಿಬಹುದು ಅಥವಾ ಹಿಂದಿಯಲ್ಲಾದರೂ ಬರಿಬಹುದು. ಧುಮ್ ಅಂತ ಅಕ್ಷರವನ್ನು ಬರಿಬೇಕು. ಹೇಗಂದರೆ ಹಾಗೆ ಅಡ್ಡ ತಿಡ್ಡಿ ಹಾಕಕ್ಕೆ ಹೋಗ್ಬೇಡಿ. ಹಾಗಾಗಿ ಸರಳವಾಗಿ ಈ ಯಂತ್ರವನ್ನು ತೋರಿಸ್ಕೊಟ್ಟಿದ್ದೀನಿ, ಇದೇ ರೀತಿಯಲ್ಲಿ ಹಾಕ್ಕೊಳ್ಳಿ. ನಂತರ ಇಲ್ಲಿ ಸಂಖ್ಯೆಗಳನ್ನು ಬರೆದುಕೊಳ್ಬೇಕು. ಮೊದಲು ಒಂದು, ಆರು, ಏಳು, ಒಂಬತ್ತು ಐದು ಎರಡು ಎಂಟು ನಾಲ್ಕು ಮೂರು ಈ ರೀತಿ ಸಂಖ್ಯೆಗಳನ್ನು ಬರೆದುಕೊಂಡು ನೀವು ಮಧ್ಯದಲ್ಲಿ ದುಮ್ ಅಕ್ಷರವನ್ನು ಬರೆದುಕೊಳ್ಬೇಕು. ನಂತರ ಅದರ ಕೆಳಗೆ ಓಂ ದುಮ್ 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 ದುರ್ಗಾಯೈ ನಮಃ ಅಂತ. ಇದು ದುರ್ಗಾದೇವಿಯ ಬೀಜ ಮಂತ್ರ. ಹಾಗಾಗಿ ನೀವು ಇದನ್ನು ಮೂರು ಕಡೆ ಅಂದರೆ ಮೂರು ತ್ರಿಕೋನಾಕಾರ ಏನು ಬಂದಿದೆ ಅಲ್ಲಿ ಈ ಬೀಜಾಕ್ಷರಿ ಮಂತ್ರವನ್ನು ಬರಿಬೇಕು. ಇದನ್ನು ನೀವು ಬೇಕಿದ್ದರೆ ಈ ಯಂತ್ರವನ್ನು ಬರೆದುಕೊಂಡು ನಿಮಗೆ ಯಾವುದೇ ಸ್ತೋತ್ರಗಳನ್ನು ಹೇಳೋಕ್ಕಾಗಲ್ಲ ಅಂದರೂ ಕೂಡ ಇದನ್ನು ನೀವು ನೂರ ಎಂಟು ಬಾರಿ ಹೇಳಿದರೂ ಕೂಡ ಸಾಕು. ನೀವು ಯಾವ ಫಲವನ್ನು ಅಪೇಕ್ಷೆಯನ್ನು ಮಾಡ್ತಿದ್ದೀರಾ ಅದರ ಫಲ, ಈ ಯಂತ್ರದ ಫಲ ನಿಮಗೆ ಖಂಡಿತವಾಗ್ಲೂ ದೊರಕುತ್ತೆ. ಈ ದುರ್ಗಾ ಯಂತ್ರವನ್ನು ನೀವು ಶುಕ್ರವಾರನೇ ಬೆಳಗ್ಗೆನೇ ಬರಿಬೇಕು. ಆಷಾಢ ಶುಕ್ರವಾರದಲ್ಲೇ ಬರೆದ್ರೆ ಬಹಳ ಒಳ್ಳೆಯದು. ಹಾಗೆ ಇದನ್ನು ನೀವು ಪ್ರತಿ ಶುಕ್ರವಾರನ ಇಟ್ಟು ಪೂಜೆಯನ್ನು ಮಾಡಬೇಕು. ನಾನು ಈಗಾಗಲೇ ವಿಡಿಯೋ ಶುರುವಲ್ಲೇ ಹೇಳಿದ್ದೀನಿ, ಇದನ್ನು ಶುಕ್ರವಾರ ಇಟ್ಟು ಪೂಜೆಯನ್ನು ಮಾಡಿ ಪುನಃ ಎತ್ತಿ ಇದನ್ನು ತಿಜೋರಿಯಲ್ಲಾದರೂ ಇಟ್ಕೊಳ್ಬಹುದು ಅಥವಾ ಪರ್ಸ್ನಲ್ಲಾದರೂ ನೀವು ಇಟ್ಕೊಳ್ಬಹುದು. ಹಾಗೆ ಇದಕ್ಕೆ ಕೆಂಪು ಹೂವನ್ನೇ ಸಮರ್ಪಣೆಯನ್ನು ಮಾಡಬೇಕು, ಬೇರೆ ಹೂವು ಬೇಡ. ಸಾಧ್ಯ ಆದಷ್ಟು ದಾಸವಾಳ, ಗುಲಾಬಿಯ ಹೂಗಳನ್ನೇ ಬಳಕೆ ಮಾಡಿ. ನಾನಿಲ್ಲಿ ತೋರಿಸ್ತಿರೋದು ಇದು ಒಂದು ಕಾಗದ ಆಗಿರಬಹುದು. ಇದನ್ನು ನನಗೆ ದೇವಿ ದೇವಸ್ಥಾನದಲ್ಲಿ ಯಾರೋ ಒಬ್ಬರು ಕೊಟ್ಟಿರುವಂಥದ್ದು, ಅಂದರೆ ಗುರುಗಳು ಕೊಟ್ಟಿರುವಂತಹ ಒಂದು ಇದು ಶ್ಲೋಕ ಆಗಿದೆ. ಹಾಗೆ ಇದರಲ್ಲಿ ದುರ್ಗಾ ಕವಚ ಇದೆ. ನಾನು ಪ್ರತಿ ಶುಕ್ರವಾರ ಈ ದುರ್ಗಾ ಕವಚವನ್ನು ಹೇಳಿ ಇದೇ ರೀತಿಯಲ್ಲಿ, ಯಾಕಂದರೆ ನನಗೂ ಲಲಿತಾ ಸಹಸ್ರನಾಮ ಪೂರ್ಣವಾಗಿ ಒಂದು ಉಚ್ಚಾರಣೆ ಹೇಳೋಕ್ಕೆ ಆಗಲ್ಲ, ಹಾಗೆ ಸಮಯವೂ ಕೂಡ ಇಲ್ಲ. ಆದ್ದರಿಂದ ನಾನು ಇದೇ ರೀತಿಯಲ್ಲಿ ಒಂದು ಪೂಜೆಯನ್ನು ಮಾಡ್ಕೊಳ್ತಾ ಬರ್ತಿದ್ದೀನಿ. ಹಾಗಾಗಿ ಈ ಆಷಾಢ ಮಾಸದಲ್ಲಿ ನಾನು ನಿಮಗೆ ಇದನ್ನೇ ಹೇಳ್ಕೊಡ್ತೀನಿ. ಬೇಕಿದ್ರೆ ನೀವು ದುರ್ಗಾ ಕವಚವನ್ನು ಹೇಳಿ ಈ ಒಂದು ಸ್ತೋತ್ರವನ್ನು ಹದಿನಾರು ಬಾರಿ ಹೇಳಿದರೆ ಬಹಳ ಒಳ್ಳೆಯದು. ಸಾಧ್ಯ ಆದವರು ದುರ್ಗಾ ಕವಚವನ್ನು ಕೂಡ ನಾನು ನನ್ನ ವಿಡಿಯೋದ ಕೆಳಗೆ ಹಾಕಿರ್ತೀನಿ, ದಯವಿಟ್ಟು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನೋಡಿ. ಹಾಗೆ ನಂತರ ಈ ಶ್ಲೋಕವನ್ನು ಹೇಳ್ಕೊಳ್ಳಿ. ಅಥವಾ ಆಗದೇ ಇದ್ದವರು ಇದೊಂದೇ ಶ್ಲೋಕವನ್ನು ಹದಿನಾರು ಬಾರಿ ಹೇಳ್ತಾ ಈ ಯಂತ್ರಕ್ಕೆ ಹದಿನಾರು ಹೂಗಳನ್ನು, ಒಂದೊಂದೇ ಹೂಗಳನ್ನು ದೇವಿಗೆ ಸಮರ್ಪಣೆ ಮಾಡಿದರೂ ಸಾಕು, ಅಥವಾ ಈ ಯಂತ್ರಕ್ಕೆ ಸಮರ್ಪಣೆ ಮಾಡಿದರೂ ಕೂಡ ಸಾಕು. ಒಟ್ಟಿನಲ್ಲಿ ನೀವು ಹದಿನಾರು ಹೂಗಳನ್ನು ಒಂದೊಂದು ಬಾರಿಯೂ ಕೂಡ ದೇವಿಗೆ ಸಮರ್ಪಣೆಯನ್ನು ಮಾಡ್ತಾ ಬರಬೇಕು. ಹಾಗಿದ್ರೆ ಸರಳವಾಗಿರುವಂತಹ ಶ್ಲೋಕವನ್ನು ನಾನೀಗ ತಿಳಿಸ್ಕೊಡ್ತೀನಿ. ದೇವಿ ದುರ್ಗಾ ಧ್ಯಾನ. ಇಲ್ಲಿ ಹದಿನಾರು ದೇವಿಯ ಹೆಸರುಗಳಿದೆ. ಹಾಗಾಗೇ ಹದಿನಾರು ಹೂಗಳನ್ನು ಒಂದೊಂದು ದೇವಿಗೂ ಕೂಡ ಹಾಕಬೇಕು. ಇದನ್ನು ಹದಿನಾರು ಸರಿ ಹೇಳಬೇಕು. ದೇವಿ ದುರ್ಗಾ ಧ್ಯಾನ. ಓಂ ದುರ್ಗಾ ನಾರಾಯಣಿ ಈಶಾನ ವಿಷ್ಣುಮಾಯ ಶಿವ ಸತಿ ನಿತ್ಯಾ ಸತ್ಯ ಭಗವತಿ ಶರ್ವಾಣಿ ಸರ್ವಮಂಗಲ ಅಂಬಿಕಾ ವೈಷ್ಣವಿ ಗೌರಿ ಪಾರ್ವತಿ ಸನಾತನಿ ನಮೋ ನಮಃ.
ಇದು ಹದಿನಾರು ದೇವಿಯ ಹೆಸರು. ಹಾಗೆ ಹದಿನಾರು ಹೂಗಳನ್ನು ಏರಿಸಿ ಹದಿನಾರು ಸಲ ಹೇಳಿದರೆ ನೀವು ಲಲಿತಾ ಸಹಸ್ರನಾಮಕ್ಕೆ ಇದು ಸಮನಾದಂಥ ಸ್ತೋತ್ರ ಆಗಿದೆ. ಹಾಗಿದ್ರೆ ನೀವು ಈ ಆಷಾಢ ಶುಕ್ರವಾರದಲ್ಲಿ ತಪ್ಪದೇ ನೀವು ಬೇಕಿದ್ದರೆ ಈ ಯಂತ್ರವನ್ನು ಬರಿ ಬರೆಯೋಕ್ಕೆ ಆಗಲ್ಲ ನಮಗೆ ಅಂದರೂ ಕೂಡ ಈ ಸ್ತೋತ್ರವನ್ನು ತಪ್ಪದೇ ನೀವು ಪ್ರತಿದಿನ ಹೇಳಿದ್ರು ಕೂಡ ಒಳ್ಳೆಯದು, ಅಥವಾ ಪ್ರತಿ ಶುಕ್ರವಾರ ಹೇಳಿದ್ರು ಕೂಡ ಒಳ್ಳೆಯದು. ಒಟ್ಟಿನಲ್ಲಿ ಈ ಆಷಾಢ ಮಾಸದಲ್ಲಿ ಈ ದೇವಿಯ ಒಂದು ನಾಮಸ್ಮರಣೆಯನ್ನು ಮಾಡಿ ಅಂತ ಹೇಳ್ತೀನಿ. ಹಾಗಿದ್ರೆ ನಿಮಗೆ ಈ ಮಾಹಿತಿ ಇಷ್ಟ ಆಗಿದ್ದರೆ ದಯವಿಟ್ಟು ಸನಾತನವಾಣಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.